ಗುರುಗಳೇ, ನನಗೆ ಕೆಲಸ ಮಾಡೋದಕ್ಕೆ ಮೂಡ್ ಬರ್ತಾ ಇಲ್ಲ. ಸೊ ಕೆಲಸದ ಮೇಲೆ ಹೋದರೆ ಮೈಂಡ್ ಎಲ್ಲೆಲ್ಲೋ ಓಡಾಡ್ತಾ ಇರುತ್ತೆ. ಬರೀ ಊಟ ಬಟ್ಟೆ ಸೂರ್ಗೆ ಎಷ್ಟು ಬೇಕು ಅಷ್ಟು ಮಾತ್ರನೇ ಸಂಪಾದನೆ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಮೂಡಿಲ್ಲ ಅಂತಂದರೆ ಮೂಡ್ ಬರೋದಕ್ಕೆ ಒಂದು ಅತ್ಯದ್ಭುತವಾದ ವ್ಯವಸ್ಥೆಗಳನ್ನು ಕಂಡುಕೊಳ್ಳಿ. ಒಂದು ನಾಲ್ಕೈದು ಗಜಲ್ ಕೇಳ್ಬಿಟ್ರೆ ಪೂರ್ತಿ ಮೂಡೆಲ್ಲ ಹೋಗಿರೋದೆಲ್ಲ ಮತ್ತೆ ತಿರ್ಗಾ ರಿಕವರ್ ಆಗ್ಬಿಡುತ್ತೆ. ಅಂದರೆ ಹೈ ಎನರ್ಜಿ ಬಂದ್ಬಿಡುತ್ತೆ. ಇಪ್ಪತ್ತು ನಿಮಿಷ ಯೋಗ ನಿದ್ರೆಯನ್ನು ಮಾಡಿ ಎದ್ದೇಳ್ತೀನಿ. Wonderful mood, super mood. ಇದೆಲ್ಲವೂ ಏನು ಪರ್ಯಾಯ ವ್ಯವಸ್ಥೆ ಅಂದರೆ ನಿಮಗೆ ಮೂಡಿಲ್ಲದೆ ಇದ್ದಾಗ ಮೂಡ್ ಬರ್ಸೋವಂಥದ್ದಕ್ಕೆ ಅದು ನಾನೇನು ಮಾಡ್ತೀನಿ ಅಂತ ಹೇಳಿದ್ದೀನಿ. ನೀವು ಏನೋ ಒಂದು ಮೂಡ್ ಬರೋದಕ್ಕೆ ಒಂದು ಆ ರೀತಿ ಇರ್ತವೆ, ಅದನ್ನು ನೀವು ಮಾಡ್ಕೊಳ್ಬಹುದು. ಈ ಮೂಡ್ ಅಪ್ಸೆಟ್ ಆಗೋದಕ್ಕೆ ಕಾರಣ ಏನು ಅಂತಂದರೆ ಮುಂದೂಡುವಂತಹ ದರಿದ್ರ. ಕೆಲಸ ಮಾಡಿ ಆಮೇಲೆ ಊಟ ಮಾಡಿ, ಇಲ್ಲಾಂದರೆ ಊಟ ಮಾಡಬೇಡಿ. ಕೆಲಸ ಮಾಡಲಿಲ್ಲ ಅಂದರೆ ಊಟ ಮಾಡಬೇಡಿ. ಮಾತಾಡ್ತಾ ಇದೆಯಾ, ಏನೇನು ಮಾತಾಡಿದೆ, ಒಳ್ಳೊಳ್ಳೆ ಮಾತುಗಳಾಡಿದ್ರೆ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು, ಅದಕ್ಕೆ ಒಂದು ರುಚಿಯನ್ನು ಹಾಕಬೇಕು. ಕೆಟ್ಟ ಮಾತಾಡಿದ್ರೆ ಅದಕ್ಕೆ ಪನಿಷ್ಮೆಂಟ್ ಕೊಡಬೇಕು. ತಿನ್ನು, ಹಾಗಲಕಾಯಿ ತಿನ್ನು, ಬೇವಿನಕಾಯಿ ತಿನ್ನು ಅಂತೇಳಿ ಅದಕ್ಕೆ ಶಿಕ್ಷೆ ಕೊಡಬೇಕು. ನನ್ನ ವೃತ್ತಿಯಲ್ಲಿ ಕೆಲವೊಂದು ಸಲ ಹರ್ಟ್ ಮಾಡಲೇಬೇಕಾಗುತ್ತೆ. ಮಾಡಲಿಲ್ಲ ಅಂದರೆ ಅವ್ರು ಅವ್ರನ್ನವರು ತಿದ್ಕೊಳ್ಳೋದಿಲ್ಲ. ಆದರೂ ಕೂಡ ಅವ್ರಿಗೆ ಹರ್ಟ್ ಆಗಿರ್ತದೆ, ನನಗೆ ಗೊತ್ತಿದೆ. ಬಟ್ ನಾನು ಮಾಡಿರೋ ತಪ್ಪಿಗೆ ಈ ರೀತಿ ಶಿಕ್ಷೆಯನ್ನು ಕೊಡ್ತೀನಿ. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ಪ್ರಶ್ನೆ, ಗುರುಗಳೇ, ನನಗೆ ಕೆಲಸ ಮಾಡೋದಕ್ಕೆ ಮೂಡ್ ಬರ್ತಾ ಇಲ್ಲ. ಸೊ ಕೆಲಸದ ಮೇಲೆ ಹೋದರೆ ಮೈಂಡ್ ಎಲ್ಲೆಲ್ಲೋ ಓಡಾಡ್ತಾ ಇರುತ್ತೆ, ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ. ಸೊ ಟೈಮ್ ಹೀಗೆ ವೇಸ್ಟಾಗಿ ಸುಮಾರು ಲಾಕ್ಡೌನ್ ಕಾಲದಿಂದನೂ ಕೂಡ ಬರೀ ಊಟ ಬಟ್ಟೆ ಸೂರ್ಗೆ ಎಷ್ಟು ಬೇಕು ಅಷ್ಟು ಮಾತ್ರನೇ ಸಂಪಾದನೆ ಮಾಡ್ತಾ ಇದ್ದೀನಿ, ಅದಕ್ಕಿಂತ ಹೆಚ್ಚಾಗಿ ಆಗ್ತಾ ಇಲ್ಲ ಅಂತ. ಸ್ನೇಹಿತರೆ, ಖಂಡಿತವಾಗ್ಲೂ ಮನುಷ್ಯನಿಗೆ ಮೂಡು ಅವಾಗವಾಗ ಅಪ್ಸೆಟ್ ಆಗ್ತಾನೇ ಇರುತ್ತೆ. ಅಂದರೆ ಪ್ರತಿ ಕ್ಷಣಕ್ಕೆ, ನಿಮಿಷಕ್ಕೆ, ಗಂಟೆಗೆ, ದಿನಕ್ಕೆ, ವಾರಕ್ಕೆ, ತಿಂಗಳಿಗೆ ಅಪ್ಸೆಟ್ ಆಗ್ತಾ ಇರುತ್ತೆ ಖಂಡಿತವಾಗ್ಲೂ. ಇಲ್ಲಿ ನೀವೆಲ್ಲ ಬಹಳ ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಯಾರ್ಯಾರು ತಿಂಗಳ ಸಂಬಳಕ್ಕೆ ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಈ ಪ್ರಶ್ನೆ ಕೇಳಿರೋರು ತಿಂಗಳ ಸಂಬಳ ಮಾಡ್ತಾವ್ರ, ಫ್ರೀಲ್ಯಾನ್ಸರ್ ಮಾಡ್ತಾವ್ರ ಅಥವಾ ಓನ್ ಬಿಸ್ನೆಸ್ ಮಾಡ್ತಾವ್ರ ನಮಗೆ ಗೊತ್ತಿಲ್ಲ. ಅದನ್ನು ಹೇಳಲಿಲ್ಲ ಮುಕ್ತವಾಗಿ, ಬರೀ ವಾಯ್ಸ್ ಮೆಸೇಜ್ ಕಳಿಸಿದ್ದೀರಾ. ಅಕಸ್ಮಾತ್ ತಿಂಗಳಿಗೆ ಸಂಬಳ ಮಾಡಿದ್ರೆ ನಿಮಗೆ ಮೂಡು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಹೋಗಲಿ, ನೀವು ಮುಚ್ಕೊಂಡು ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ ನಿಮಗೆ, ಬೇರೆ ಮಾರ್ಗ ಇಲ್ಲ. ಯಾಕೆಂದರೆ ಮಾಡಲಿಲ್ಲ ಅಂದರೆ ಸಂಬಳ ಕಟ್ ಮಾಡ್ತಾರೆ. ನೀವು ಒಂದು ದಿವಸ ಎರಡು ದಿವಸ ಕ್ಷಮಿಸ್ಬಿಡ್ತಾರೆ, ಒಂದು ಪ್ರತಿ ದಿವಸ ನೀವು ಹಿಂಗೆ ಮಾಡಿದ್ರೆ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ, ನೀವು ಬೇರೆ ಕೆಲಸಗಳನ್ನು ಹುಡ್ಕೊಳ್ಬೇಕಾಗುತ್ತೆ. ಆದ್ದರಿಂದ ಕೆಲಸ ಮಾಡೋರಿಗೆ ಈ ಆಪ್ಷನ್ ಇಲ್ಲ. ನಿಮಗೆ ಮೂಡಿದೆ ಇಲ್ಲ ಅದ್ರ ಮೇಲೆ ಕೆಲಸ ಮಾಡೋದಿಲ್ಲ. ನಿಮಗೆ ಹೆಂಗೆ ಹೇಗಾದರೂ ಮಾಡ್ಕೊಂಡು ಮೂಡ್ ಮಾಡಿಕೊಂಡು ಕೆಲಸ ಮಾಡಲೇಬೇಕು. ಆದರೂ ಅಪ್ಸೆಟ್ ಆಗುತ್ತೆ, ಏನೋ ಒಂದು ದಿವಸ ರಜಾ ಹಾಕಬಹುದು ಅಥವಾ ಒಂದು ಎರಡು ದಿವಸ ರಜಾ ಹಾಕಬಹುದು. ಸೊ ಮೂಡ್ ಸರಿ ಮಾಡ್ಕೊಂಡು ಬಂದು ಮತ್ತೆ ತಿರ್ಗಾ ಕೆಲಸ ಮಾಡ್ಕೊಳ್ಬೋದು. ಇನ್ನು ಫ್ರೀಲ್ಯಾನ್ಸರ್ ಯಾರ್ಯಾರು ಇರ್ತಾರೆ ಇವ್ರಿಗೆ ನಿಮಗೇನಾದರೂ ಮೂಡಿಲ್ಲ ಅಂತಂದರೆ ಮೂಡ್ ಬರೋದಕ್ಕೆ ಒಂದು ಅತ್ಯದ್ಭುತವಾದ ವ್ಯವಸ್ಥೆಗಳನ್ನು ಕಂಡುಕೊಳ್ಳಿ.
ಒಂದು ಮಾರ್ಗಗಳನ್ನು ಹುಡ್ಕೊಳ್ಬೇಕು. ಉದಾಹರಣೆಗೆ ಈಗ ನನಗೆ ಮೂಡಿಲ್ಲ ಅಂದ್ಕೊಳ್ಳಿ, ನಾನು ಹೋಗಿ ಸ್ನಾನ ಮಾಡ್ತೀನಿ, ತಣ್ಣೀರು ಸ್ನಾನ ಮಾಡ್ತೀನಿ. ನನಗೆ ಸ್ನಾನ ಮಾಡೋದು ಬಹಳ ಇಷ್ಟ, ಆದ್ದರಿಂದ ತಣ್ಣೀರು ಫ್ರೆಶ್ ಅನಿಸುತ್ತೆ. ಬಟ್ಟೆ ಎಲ್ಲ ಅಂದರೆ ಮೈಲಿಗೆ ಬಟ್ಟೆ ಬಿಚ್ಚಾಕಿ ಮಡಿ ಬಟ್ಟೆ ಉಟ್ಕೊಳ್ತೀನಿ. ಇದು ನನಗೆ ಬಹಳ ಅದ್ಭುತ ಅನಿಸುತ್ತೆ. ಒಂದು ಅತ್ಯದ್ಭುತವಾಗಿರುವಂಥ ಕ್ಲಾಸಿಕಲ್ ಮ್ಯೂಸಿಕ್, ಹಿಂದೂಸ್ತಾನಿ ಮ್ಯೂಸಿಕ್ ನನಗೆ ಬಹಳ ಬಹಳ ಇಷ್ಟ. ಅದನ್ನು ಕುತ್ಕೊಂಡು ಕೇಳ್ತೀನಿ. ಅದರಲ್ಲೂ ಸುಮಾರು ಜನ ಹಿಂದೂಸ್ತಾನ್ ಮ್ಯೂಸಿಕಲ್ಲಿ ನನಗೆ ಫೇವ್ರೇಟು ಭೀಮ್ಸೇನ್ ಜೋಶಿ ಅವ್ರದನ್ನು ಹೆಚ್ಚಾಗಿ ಕೇಳ್ತೀನಿ. ಅದು ಬಿಟ್ಟರೆ ಗಜಲ್ಗಳು ಕೇಳ್ತೀನಿ. ಒಂದು ನಾಲ್ಕೈದು ಗಜಲ್ ಕೇಳ್ಬಿಟ್ರೆ ಪೂರ್ತಿ ಮೂಡೆಲ್ಲ ಹೋಗಿರೋದೆಲ್ಲ ಮತ್ತೆ ತಿರ್ಗಾ ರಿಕವರ್ ಆಗ್ಬಿಡುತ್ತೆ, ಅಂದರೆ ಹೈ ಎನರ್ಜಿ ಬಂದ್ಬಿಡುತ್ತೆ. ಸೊ ಇದು ನಾನು ಮಾಡುವಂಥದ್ದು. ಇಲ್ವಾ ಸೀದಾ ಹೋಗಿ ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬರ್ತೀನಿ. ಒಂದು ಟೈಮ್ ಇದ್ದರೆ ಅರ್ಧ ಗಂಟೆ, ಇನ್ನೂ ಹೆಚ್ಚಾಗಿದ್ರೆ ಒಂದು ಗಂಟೆ, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷನಾದರೂ ವಾಕ್ ಮಾಡ್ಬಿಟ್ಟು ಬರ್ತೀನಿ. ಎಕ್ಸ್ಟ್ರಾರ್ಡಿನರಿ ಮೂಡ್ ಬಂದ್ಬಿಡುತ್ತೆ. ಇದು ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಯೋಗ ನಿದ್ರೆ, ಅಂದರೆ ಇದನ್ನು ನಿದ್ರೆ ಅಲ್ಲ, ನಿದ್ರೆ ಬೇರೆ, ವಿಶ್ರಾಂತಿ ವಿಶ್ರಾಂತಿ ಬೇರೆ, ವಿಶ್ರಮ ಬೇರೆ, ಸೊ ಯೋಗ ನಿದ್ರೆ ಬೇರೆ. ನಾನೊಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷ ಯೋಗ ನಿದ್ರೆಯನ್ನು ಮಾಡಿ ಎದ್ದೇಳ್ತೀನಿ. Wonderful mood, super mood. ಆ ಸ್ಕೇಲಬಿಲಿಟಿ, ಪ್ರಾಫಿಟಬಿಲಿಟಿ ಹೆಚ್ಚು ಎಷ್ಟಿರುತ್ತೆ ಅಂತಂದರೆ, ಆ ಯೋಗ ನಿದ್ರೆ ಆದ ನಂತರ ಮುಂಚೆ ಏನು ಕೆಲಸ ಮಾಡ್ತಾಯಿದ್ದೆ ಒಂದು ಗಂಟೆಯಲ್ಲಿ, ಅದು ಮುಕ್ಕಾಲು ಗಂಟೆಯಲ್ಲೇ ಮುಗ್ದೋಗ್ಬಿಡ್ತದೆ, ಅಥವಾ ಮೂರು ಗಂಟೆ ಕೆಲಸ ಮುಂಚೆನೇ ಮಾಡಿ ಮುಗಿಸ್ಬಿಟ್ಟಿರ್ತೀವಿ. ಅಂಥ ಅತ್ಯದ್ಭುತವಾದಂತಹ ಪರಿಹಾರಗಳು ಇವೆಲ್ಲವೂ ಕೂಡ ಕಂಡು ಕಂಡುಕೊಳ್ಳಿ. ಅಂದರೆ ನಾನು ಮಾಡೋದನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಏನಾದರೂ ಪುಸ್ತಕ ಓದೋ ಹವ್ಯಾಸ ಇದ್ದರೆ ಪುಸ್ತಕ ಓದಿ, ಅಥವಾ ಕ್ಯಾರಮ್ ಮಾಡಂಗಿದ್ರೆ ಕ್ಯಾರಮ್ ಮಾಡಿ, ಒಂದೆರಡು ಚೆಸ್ ಆಟ ಆಡಿ. ನಾನು ಚೆಸ್ ಆಡ್ತೀನಿ, ನನಗೆ ಮೂಡ್ ಅಪ್ಸೆಟ್ ಆದರೆ ಒಂದು ನಾಲ್ಕೈದು ಚೆಸ್ ಆಟ ಆಡ್ಬಿಟ್ರೆ, ಗೇಮಲ್ಲಿ ಯಾರೂ ಇರಲ್ಲ, ಇದ್ದರೆ ಬಹಳ ಸಂತೋಷ. ಅಕಸ್ಮಾತ್ ಆನ್ಲೈನಲ್ಲೆಲ್ಲ ಇರ್ತವೆ, ಸೊ ಅದರಲ್ಲಿ ಕುತ್ಕೊಂಡು ಒಂದು ಚೆಸ್ ಆಡಿದ್ರೆ, ಫೇಸ್ಬುಕ್ಕಲ್ಲಿ ಚೆಸ್ ರಾಯಲ್ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪಲ್ಲಿ ಹೋಗ್ಬಿಟ್ಟು ಅದು ಆ್ಯಪ್ನು ಡೌನ್ಲೋಡ್ ಮಾಡ್ಕೊಳ್ಬೋದು, ಫೇಸ್ಬುಕ್ ಮೂಲಕನೂ ಮಾಡ್ಬೋದು. ಅಲ್ಲಿಂದ ಆಟ ಆಡ್ತಾನೆ ಇರ್ತೀನಿ. ನಾನು ಸುಮಾರು ಬಿಲಿಯನ್ ಬಿಲಿಯನ್ ಲೆಕ್ಕದಲ್ಲಿ ಪಾಯಿಂಟ್ಸ್ಗಳನ್ನು ಸಂಪಾದನೆ ಮಾಡಿದ್ದೀನಿ. ಇದು ಒಂದು ವರ್ಷದ ಎರಡು ವರ್ಷದಲ್ಲ, ಬಹಳ ಸತತವಾಗಿ ಆಡಿರುವಂಥ ಆಟಗಳು. ಆದ್ದರಿಂದ ಅಂದರೆ ಇದೆಲ್ಲ ಏನು ಅಂತಂದರೆ ಅದ್ಭುತ. ಯಾವುದೋ ಒಂದು ಅಣ್ಣವ್ರ ಸಾಂಗನ್ನು ಕೇಳ್ತೀನಿ. ಹಳೆ ಹಾಡುಗಳು, ಹೊಸದು ನನಗಷ್ಟು ಇಷ್ಟ ಆಗೋದಿಲ್ಲ, ಹಳೇದು ಎವರ್ಗ್ರೀನ್ ಸಾಂಗ್ಗಳವೆಲ್ಲ. ಸೊ ಹಾಗಾಗಿ ಒಂದಷ್ಟು ಒಂದು ಎರಡೋ ಮೂರು ಹಾಡುಗಳು ಕೇಳ್ಬಿಟ್ರೆ ಪೂರ್ತಿ ಎನರ್ಜೆಟಿಕ್ ಆಗ್ಬಿಡುತ್ತೆ. ಅಂದರೆ ಮೂಡು ಇರಲಿಲ್ಲ, ಬಟ್ ಈಗ ಸರೋಯ್ತು, ಈಗ ಅದ್ಭುತವಾದ ಮೂಡಿದೆ. ಕೆಲಸ ಮಾಡೋದಕ್ಕೆ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುವಂಥದ್ದಕ್ಕೆ ಅನುಕೂಲ ಆಗುತ್ತೆ. ಈ ಥರ ಮಾಡ್ಕೊಳ್ಳಿ. ಇದು ಮೊದಲನೇದು. ಇದೆಲ್ಲವೂ ಏನು ಪರ್ಯಾಯ ವ್ಯವಸ್ಥೆ ಅಂದರೆ ನಿಮಗೆ ಮೂಡಿಲ್ಲದೆ ಇದ್ದಾಗ ಮೂಡ್ ಬರ್ಸೋವಂಥದ್ದಕ್ಕೆ ಅದು ನಾನೇನು ಮಾಡ್ತೀನಿ ಅಂತ ಹೇಳಿದ್ದೀನಿ. ನೀವು ಏನೋ ಒಂದು ಮೂಡ್ ಬರೋದಕ್ಕೆ ಒಂದು ಆ ರೀತಿ ಇರ್ತವೆ, ಅದನ್ನು ನೀವು ಮಾಡ್ಕೊಳ್ಬಹುದು. ಇನ್ನು ಇದೆಲ್ಲ ಬಿಟ್ಟು ಮೂಲ ವಿಚಾರಕ್ಕೆ ಬರೋಣ. ನಿಮಗೆ ಯಾರಿಗಾದರೂ ಖಂಡಿತವಾಗ್ಲೂ ಮೂಡಿಲ್ಲ ಅಂತಂದರೆ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ, ಮೊದಲು ಊಟ ಮಾಡುವುದಕ್ಕಿಂತ ಮುಂಚೆ ಕೆಲಸ ಮಾಡಿ ಊಟ ಮಾಡಿ.
ಅಕಸ್ಮಾತ್ ಕೆಲಸ ಮಾಡಿ ನೀವು ಊಟ ಮಾಡಿದ್ರೆ ಸರಿ, ಅವಾಗ ಏನಾಗುತ್ತೆ, ನಿಮಗೆ ತಿಂದಿದ್ದು ಜೀರ್ಣ ಆಗುತ್ತೆ, ಅಂದರೆ ಮೂಡ್ ಗೀಡು ಬರೋದಿಲ್ಲ. ಈ ಮೂಡ್ ಅಪ್ಸೆಟ್ ಆಗೋದಕ್ಕೆ ಕಾರಣ ಏನು ಅಂತಂದರೆ ಮುಂದೂಡುವಂತಹ ದರಿದ್ರ. ಅಂದರೆ ನಾಳೆ ಮಾಡೋಣ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡೋಣ, ಆಮೇಲೆ ಮಾಡೋಣ, ಸಾಯಂಕಾಲದ ಮೇಲೆ ಮಾಡೋಣ. ಆಗ ನಿಮಗೆ ಸೋಮಾರಿತನ, ಆಲಸ್ಯ, ಜಡತ್ವ ಉಂಟಾಗುತ್ತೆ, ಮೂಡ್ ಅಪ್ಸೆಟ್ ಆಗ್ತಾ ಇರ್ತದೆ. ಆಮೇಲೆ ಮಾಡೋಣ ಅಂತಂದರೆ ಮೂಡ್ ಅಪ್ಸೆಟ್. ಅದರಿಂದ ಊಟ ಮಾಡೋದಕ್ಕಿಂತ ಮುಂಚೆ ಒಂದು ಕೆಲಸ ಮಾಡಿಬಿಡ್ಬೇಕು. ನಾನು ಎರಡು ವಿಧಾನಗಳು ಇಟ್ಕೊಂಡಿದ್ದೀನಿ. ಮೊದಲನೇದು ಪರ್ಯಾಯ ವ್ಯವಸ್ಥೆ, ಅಂದರೆ ಪರಿಹಾರ ಮಾರ್ಗ, ಅದು ಬೇರೆ. ಇದು ಎರಡನೇ ಪರಿಹಾರ ಮಾರ್ಗ. ಯಾರ್ಯಾರು ಫ್ರೀಲ್ಯಾನ್ಸರ್ ಇದ್ದೀರಾ ಅಥವಾ ಓನ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಏನು ಅಂತಂದರೆ ಕೆಲಸ ಮಾಡಿ ಆಮೇಲೆ ಊಟ ಮಾಡಿ, ಇಲ್ಲಾಂದರೆ ಊಟ ಮಾಡಿಬಿಡಿ. ಕೆಲಸ ಮಾಡಲಿಲ್ಲ ಅಂದರೆ ಊಟ ಮಾಡಿಬಿಡಿ, ಇಲ್ಲಾಂದರೆ ಊಟ ಮಾಡಿಬಿಡಿ ಆಮೇಲಾದರೂ ಕೆಲಸ ಮಾಡಿ. ಈಗ ನಾನು ಊಟ ಮಾಡ್ಕೊಂಡು ಬಂದಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ಸೊ ಊಟ ಮಾಡ್ಬಿಟ್ಟು ಬಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಇರಪ್ಪ ಆಮೇಲೆ ಮಾಡೋಣ, ಖಂಡಿತವಾಗ್ಲೂ ಆಗೋದಿಲ್ಲ. ಊಟ ಮಾಡಿ ಬಂದಿದ್ದ ತಕ್ಷಣ ಕೆಲಸ. ಯಾಕೆಂದರೆ ಯಾರೋ ಕ್ಲೈಂಟ್ ಬಂದಿದ್ದರು, ಅವ್ರು ಮಾತಾಡ್ಕೊಂಡು ಹೋದರು. ಈಗ ನಂದು ನೆಕ್ಸ್ಟ್ ಊಟ, ಕೆಲಸ ಮಾಡಿಬಿಟ್ಟು ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇತ್ತು, ಬೆಳಿಗ್ಗೆ ತಿಂದಿರಲಿಲ್ಲ, ಆದ್ದರಿಂದ ಈಗ ಹೋಗಿ ಊಟ ಮಾಡ್ಕೊಂಡು ಬಂದೆ. ಈಗ ಊಟ ಆದಮೇಲಾದರೂ ಕೆಲಸ ಮಾಡ್ತಾಯಿದ್ದೆ. ಇದನ್ನು ನೀವು ಚಾಚು ತಪ್ಪದೆ Follow ಮಾಡಿ. ನಿದ್ರೆ ಮಾಡೋದಕ್ಕಿಂತ ಮುಂಚೆ ಏನೇನು ಇಂಪಾರ್ಟೆಂಟ್ ಕೆಲಸಗಳಿದೆ ಅದನ್ನೆಲ್ಲ ಮಾಡಿ ಮುಗಿಸ್ಬಿಡಿ. ನಿದ್ರೆ ಮಾಡೋದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಕೆಲಸಗಳನ್ನು ಮಾಡಿ ಆಮೇಲೆ ನಿದ್ರೆ ಮಾಡಿ. ಇಲ್ಲಾಂದರೆ ನಿದ್ರೆ ಮಾಡಬೇಡಿ, ಮುಂದೂಡಿ ನಿದ್ರೆನ. ಫಸ್ಟ್ ಕೆಲಸ ಆಗಬೇಕು. ನಾನು ಟಾಯ್ಲೆಟ್ಗೆ ಹೋದರೆ ನಂಬರ್ ಟು ನಂಬರ್ ಒನ್ಗೆ ಹೋದರೆ ಅರ್ಜೆಂಟ್ ಆಗ್ತಾ ಇರುತ್ತೆ, ತುಂಬ ಅರ್ಜೆಂಟ್ ಆಗೋವರೆಗೂ ತಡೆಯಲ್ಲ. ಬಟ್ ಹೋಗ್ಬೇಕು ಅನ್ಸಿದ್ರೆ ಮೊದಲೊಂದು ಕೆಲಸ ಮಾಡ್ಬಿಟ್ಟು ಆಮೇಲೆ ಹೋಗ್ತೀನಿ. ಟಾಯ್ಲೆಟ್ಗೆ ಹೋಗ್ಬೇಕು ಅಂದ್ರೆ ಮೊದಲೊಂದು ಕೆಲಸ ಮಾಡ್ಬಿಟ್ಟು ಆಮೇಲೆ ಹೋಗ್ತೀನಿ. ಇಲ್ಲ ಅಂಥ ಪರಿಸ್ಥಿತಿ ಇಲ್ಲ, ತುಂಬ ಅರ್ಜೆಂಟ್ ಅಂದರೆ ಹೋಗಿ ಬಂದ ನಂತರ ಇಮ್ಮಿಡಿಯೇಟಾಗಿ ಬೇರೆ ಕೆಲಸಗಳನ್ನು ಇಟ್ಕೊಳ್ತೀನಿ. ಯಾಕೆಂದರೆ ಹೇಗೆ ನಾವು ಒಂದು ಕಡೆ ಹೋಗಿ ಸಂಬಳಕ್ಕೆ ಕೆಲಸ ಮಾಡ್ತೀರಿ, ಆ ಸಂಬಳಕ್ಕೆ ಕೆಲಸ ಮಾಡಿದ ತಕ್ಷಣ ಏನಾಗುತ್ತೆ, ಸಂಬಳ ಕೊಡ್ತಾರೆ. ಅದೇ ಥರನೇ ನಾವು ಏನೇನು ಕ್ರಿಯೆಗಳು ಮಾಡ್ತೀರಿ, ಇವೆಲ್ಲ ಊಟ, ನಿದ್ದೆ, ಒಂದು ಎರಡು ಸೊ ವಿಶ್ರಾಂತಿ, ಇವೆಲ್ಲವೂ ನಾವು ಮಾಡೇ ಮಾಡ್ತೀರಿ. ಆ ಮಾಡೋದಕ್ಕಿಂತ ಮುಂಚೆ ಅದು ಮಾಡಬೇಕಾದ್ರೆ ಅದನ್ನು ಸಂಬಳ ಅಂತ ತಿಳ್ಕೊಳ್ಳಿ. ನಾವು ಮಾಡುವಂತಹ ಕೆಲಸಗಳ ಮೂಲಕ ಆ ಸಂಬಳವನ್ನು ನಾವು ಪಡ್ಕೊಳ್ಬೇಕು, ಇಲ್ಲಾಂದರೆ ನಾವು ಪಡ್ಕೊಳ್ಬಾರ್ದು, ನಮ್ಗೆ ಅಧಿಕಾರ ಇಲ್ಲ. ನಾಲ್ಗೆಗೆ ನಾವು ಊಟ ಕೊಡಬೇಕು, ರುಚಿ ರುಚಿಯಾಗಿರೋಂಥದ್ದು ಕೊಡ್ತೀರಿ. ಹೊಟ್ಟೆ ರುಚಿ ರುಚಿಯಾಗಿರೋದು ಕೇಳಲ್ಲ, ನಾಲ್ಗೆ ಕೇಳುತ್ತೆ. ನಾಲ್ಗೆ ಕೇಳುತ್ತೆ. ಅದ್ರ ಕೆಲಸ ಏನು? ರುಚಿ ರುಚಿ ರುಚಿಯನ್ನು ಆಸ್ವಾದನೆ ಮಾಡೋದು, ಎರಡನೇದು ಮಾತಾಡೋದು. ಇದೆರಡು ನಾಲ್ಗೆ ಕೆಲಸ. ಇದಕ್ಕೆ ನಾವು ಎಷ್ಟು ಸಂಬಳ ಕೊಡ್ಬೇಕು ಅಷ್ಟು ಮಾತ್ರನೇ ಕೊಡಬೇಕು. ರುಚಿ ರುಚಿಯಾಗಿ ಕೇಳ್ತಾ ಇದೆ ಅಂತ ಹೇಳಿ ಗಂಟೆ ಗಂಟೆಗೆ ಒಂದೊಂದು ಏನನ್ನೋ ಕುರುಕುಲು ಅವು ಇವು ಮೇಯೋದ್ರಿಂದ ನಮಗೆ ಅನಾರೋಗ್ಯ ಉಂಟಾಗುತ್ತೆ. ಅದಕ್ಕೆ ನಾಲ್ಗೆಗೆ ಅತಿಯಾಗಿ ಸಂಬಳ ಕೊಡಬಾರ್ದು, ಎಷ್ಟು ಬೇಕು ಅಷ್ಟು ಸಂಬಳ ಮಾತ್ರ ಕೊಡಬೇಕು.
ಮಾತಾಡ್ತಾ ಇದೆಯಾ, ಏನೇನು ಮಾತಾಡಿದೆ, ಒಳ್ಳೊಳ್ಳೆ ಮಾತುಗಳಾಡಿದ್ರೆ ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು, ಅದಕ್ಕೆ ಒಂದು ರುಚಿಯನ್ನು ಹಾಕಬೇಕು. ಕೆಟ್ಟ ಮಾತಾಡಿದ್ರೆ ಅದಕ್ಕೆ ಪನಿಷ್ಮೆಂಟ್ ಕೊಡಬೇಕು, ತಿನ್ನು ಹಾಗಲಕಾಯಿ ತಿನ್ನು, ಬೇವಿನಕಾಯಿ ತಿನ್ನು ಅಂತೇಳಿ ಅದಕ್ಕೆ ಶಿಕ್ಷೆ ಕೊಡಬೇಕು. ಅದನ್ನು ಫುಡ್ಡೇ, ಬಟ್ ಇದನ್ನು ತಿನ್ನು ಅಂತ ಆಯಾ ತೂ ಅಂತಾರೆ ಕೆಲವರು, ಕುಡಿಯಲ್ಲ. ಬಟ್ ನಾನು ಏನೋ ತಪ್ಪು ಮಾತಾಡಿದೆ, ನಾನು ಹಾಗೆ ಮಾಡೋದು. ಮನೆಗೆ ಫೋನ್ ಮಾಡಿ ಯಾರಿಗೋ ಏನೋ ತಪ್ಪು ಮಾತಾಡ್ಬಿಟ್ಟಿರ್ತೀನಿ. ಸೊ ಒಂದು ಒಂದು ಜೋಸ ಒಂದು ಲೋಟ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಡಮ್ಮ, ಮಾಡಿಕೊಡ್ತಾಳೆ, ಕುಡಿದು ಬಿಡ್ತೀನಿ. ಅದಕ್ಕೆ ಉಪ್ಪು ಮೆಣಸು ಅವೆಲ್ಲ ಏನೂ ಹಾಕೊಳ್ಳೋದಿಲ್ಲ, ನೇರವಾಗಿ ಹಾಗಲಕಾಯಿ ಜ್ಯೂಸ್. ಅದಕ್ಕೆ ನೀರು ಕೂಡ ಮಿಕ್ಸ್ ಮಾಡಲ್ಲ, ಆಲ್ರೆಡಿ ಅದರಲ್ಲಿ ತೇವಾಂಶ ಇರುತ್ತೆ. ಮಿಕ್ಸಿಗೆ ಹಾಕಿ ಚೆನ್ನಾಗಿ ಅದನ್ನು ಹಿಂಡ್ಬಿಟ್ಟು ಕೊಟ್ಬಿಟ್ರೆ ಬಹಳ ಅನುಕೂಲ. ಇಲ್ಲಾಂದರೆ ನಾನೇ ಮಾಡ್ಕೊಂಡ್ರೆ ಕಲ್ಲಲ್ಲಿ ಕೊಟ್ಬಿಟ್ಟು ಬಟ್ಟೆ ತಗೊಂಡು ಹಿಂಡ್ಬಿಟ್ಟು ಮಾಡಿಕೊಡ್ತೀನಿ. ಇದು ಏನಕ್ಕೆ ಹಾಗಲಕಾಯಿ ಜ್ಯೂಸ್ ಕುಡಿತಾ ಇರೋದು? ತಪ್ಪು ಮಾತಾಡದೆ ಆದ್ದರಿಂದ ಹಾಗಲಕಾಯಿ ಜ್ಯೂಸ್ ಕುಡಿತಾ ಇದ್ದೀನಿ. ಇನ್ನು ಯಾರಿಗೋ ಏನೋ ಹರ್ಟ್ ಮಾಡಿಬಿಟ್ಟೆ, ನಾನು ಬೇವಿನ ಜ್ಯೂಸ್ ಕುಡಿತೀನಿ. ಖಂಡಿತವಾಗ್ಲೂ ನನ್ನ ವೃತ್ತಿಯಲ್ಲಿ ಕೆಲವೊಂದು ಸಲ ಹರ್ಟ್ ಮಾಡಲೇಬೇಕಾಗುತ್ತೆ. ಮಾಡಲಿಲ್ಲ ಅಂದರೆ ಅವ್ರು ಅವ್ರನ್ನವರು ತಿದ್ಕೊಳ್ಳೋದಿಲ್ಲ. ಆದರೂ ಕೂಡ ಅವ್ರಿಗೆ ಹರ್ಟ್ ಆಗಿರ್ತದೆ, ನನಗೆ ಗೊತ್ತಿದೆ. ಬಟ್ ನಾನು ಮಾಡಿರೋ ತಪ್ಪಿಗೆ ಈ ರೀತಿ ಶಿಕ್ಷೆಯನ್ನು ಕೊಡ್ತೀನಿ. ಇದು ಮಾತಾಡಿದ್ಯಾರು? ನಾಲ್ಗೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿ ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಮೂಡ್ ಬರಲಿಲ್ಲ ಅಂತೇಳಿ ಕೆಲಸನ ಮುಂದೂಡಬೇಡಿ, ಆ ಕೆಲಸನ ಮಾಡಲೇಬೇಕು ನೀವು. ಬಟ್ ಅದಕ್ಕೆ ಈ ರೀತಿಯೆಲ್ಲ ಪರ್ಯಾಯ ವ್ಯವಸ್ಥೆಗಳನ್ನು ಮಾಡಿಕೊಂಡಾಗ ಅದು ಅದ್ಭುತವಾಗಿರ್ತದೆ. ಹೇಗಿದ್ರೂ ನಾವು ನಿದ್ದೆ ಮಾಡೇ ಮಾಡ್ತೀರಿ, ಬಟ್ ಅಂತಿಮವಾಗಿ ನಿದ್ದೆ ಮಾಡೋದಕ್ಕಿಂತ ಮುಂಚೆ ಇವತ್ತೇನಾದರೂ ಕೆಲಸ ಬಿಟ್ಟನಾ ಅಥವಾ ಏನಾದರೂ ಇಂಪಾರ್ಟೆಂಟ್ ಕೆಲಸಗಳಿದೆಯಾ, ಇನ್ಯಾವ ಕೆಲಸ ಬಾಕಿ ಇದೆ, ಅದನ್ನು ಮುಗಿಸಿ ಆಮೇಲೆ ನೀವು ನಿದ್ದೆಗೆ ಹೋದರೆ ನಿಜವಾಗ್ಲೂ ಅತ್ಯದ್ಭುತವಾದಂತಹ ನಿದ್ದೆನೂ ಪ್ರಾಪ್ತಿಯಾಗುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ, ಅದರಲ್ಲೂ ಮಾನಸಿಕ ಆರೋಗ್ಯ, ಇದು ಬಹಳ ಮುಖ್ಯ. ಇದು ಅತ್ಯದ್ಭುತವಾಗಿ ನಿಮಗೆ ಫಲಿತಾಂಶವನ್ನು ನೀಡುತ್ತೆ. ಮುಂದೆ ಭವಿಷ್ಯದಲ್ಲಿ ನೀವು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಬಹಳ ಬಹಳ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಈ ರೀತಿ ಮಾಡಿ. ನಿಮ್ಮ ಯಾವುದೇ ರೀತಿ ಪ್ರಶ್ನೆಗಳಿದ್ದರೂ ಮುಕ್ತವಾಗಿ ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಮಾಡಿ. ದಯಮಾಡಿ ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೀನಿ, ಪ್ರಶ್ನೆ ಮಾಡಿ ಅಂತಂದರೆ ನನಗೆ ದುಡ್ಡು ಸಿಗ್ತಾ ಇಲ್ಲ, ನಮ್ಮ ಮನೇಲಿ ಗಂಡ ಹಿಂಗೆ, ಆ ಥರ ಪ್ರಶ್ನೆಗಳಲ್ಲಮ್ಮ, ಇವೆಲ್ಲ ಸಾಮಾಜಿಕ ಪ್ರಶ್ನೆಗಳು. ನಾನು ಕೇಳ್ತಾ ಇರೋದು ನಿಮಗೆ ಇದನ್ನು ಎಷ್ಟು ಸಾವಿರಾರು ಜನ ನೋಡ್ತಾರೆ, ಲಕ್ಷಾಂತರ ಜನ ನೋಡ್ತಾರೆ, ಮುಂದೊಂದು ದಿವಸ ಕೋಟ್ಯಾಂತರ ಜನ ನೋಡ್ತಾರೆ. ಇಲ್ಲೆಲ್ಲ ನಾನು ನಿಮಗೆ ನೀವು ಕೇಳೋ ಪ್ರಶ್ನೆ ಉತ್ತರ ಕೊಡೋಕ್ಕಾಗಲ್ಲ. ವೈಯಕ್ತಿಕವಾಗಿ ಏನೇ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಅರಿಯದೇನೆ ನಾನು ನಿಮಗೆ ಕೇಳೋ ಪ್ರಶ್ನೆ ಉತ್ತರ ಕೊಡೋದಾಗಲಿ, ಮಾರ್ಗದರ್ಶನ ಆಗಲಿ, ಪರಿಹಾರಗಳಾಗಲಿ ಕೊಡೋದಕ್ಕೆ ಸಾಧ್ಯವಿಲ್ಲ. ಸಾಮಾಜಿಕವಾದಂಥ ಪ್ರಶ್ನೆಗಳೇನಾದರೂ ಇದ್ದರೆ ಕೇಳಿ, ಖಂಡಿತವಾಗ್ಲೂ ಕೊಡ್ತೀನಿ. ಆರೋಗ್ಯದ ಬಗ್ಗೆ, ಜೀವನದ ಬಗ್ಗೆ, ಧ್ಯಾನದ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ, ಸೊ ಮನಸ್ಸಿನ ಬಗ್ಗೆ, ವಿಜ್ಞಾನದ ಬಗ್ಗೆ. ಸೊ ಸಮಾಜದಲ್ಲಿ ನೂರೆಂಟು ಇರ್ತವೆ. ವೈಯಕ್ತಿಕ ಅಂದರೆ ಏನು, ಸಾಮಾಜಿಕ ಅಂದರೆ ಏನು, ಅದನ್ನು ನೀವು ತಿಳ್ಕೊಳ್ಬೇಕು. ತಿಳ್ಕೊಂಡು ಆ ಥರ ಎಲ್ಲ ಮಾತಾಡಬಾರ್ದು. ಈಗ ನಾವು ಸಿನಿಮಾಗೆ ಹೋಗ್ತೀವಿ, ಸಿನಿಮಾದಲ್ಲಿ ಒಂದು ಮುನ್ನೂರು ನಾನ್ನೂರು ಜನ ಬಂದಿರ್ತಾರೆ, ಇದೆಲ್ಲ ಸಾಮಾಜಿಕ.
ಅದೇ ಬೆಡ್ರೂಮ್ಗೆ ಮುನ್ನೂರು ನಾನ್ನೂರು ಜನ ಹೋಗೋಕ್ಕಾಗುತ್ತಾ? ಸೇರಿಸ್ತೀರ ಹೋಗ್ಲಿ, ಬರೀ ಗಂಡ ಹೆಂಡತಿ ಮಾತ್ರ ಹೋಗ್ತಾರೆ. ಏನಿದು ವೈಯಕ್ತಿಕ. ನೀವೇ ಮನೆ ಮಾಡ್ಕೊಂಡಿದ್ದೀರಾ, ಇದು ಯಾಕೆ ಮನೆ ಮಾಡ್ಕೊಂಡಿದ್ದೀರಾ? ಎಲ್ಲಾರನ್ನೂ ಕರ್ಕೊಂಬನ್ನಿ, ರಿಲೇಷನ್ನು ಬಂಧು ಬಳಗದವ್ರನ್ನ ಕರ್ಕೊಂಬರಲ್ಲ. ಯಾಕೆಂದ್ರೆ ಅದು ವೈಯಕ್ತಿಕ. ಮನೆ ಅನ್ನೋದು ವೈಯಕ್ತಿಕ. ನಾನು, ನನ್ನ ಗಂಡ ಅಥವಾ ನನ್ನ ಹೆಂಡತಿ, ನನ್ನ ಮಕ್ಕಳು, ಇದು ಇವರೆಲ್ಲ ಇರೋದಕ್ಕೆ ಒಂದು ಮನೆ ಮಾಡ್ಕೊಂಡು, ಇದು ವೈಯಕ್ತಿಕ. ಬೀದಿಲಿ ಹೋಗಿ ಮಲಗಕ್ಕಾಗುತ್ತಾ? ಮಲಗಕ್ಕಾಗಲ್ಲ. ಅದೇ ರೀತಿ ನಿಮ್ಮ ಪ್ರಶ್ನೆಗಳು ವೈಯಕ್ತಿಕನ ಸಾಮಾಜಿಕನ, ಇದೆರಡರ ವ್ಯತ್ಯಾಸ ತಿಳ್ಕೊಳ್ಳಿ. ನಾನು ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ಸಾಮಾಜಿಕ ಪ್ರೋಗ್ರಾಮ್, ಅದಕ್ಕೆ ನೀವು ಸಾಮಾಜಿಕ ಪ್ರಶ್ನೆಗಳನ್ನೇ ಕೇಳಬೇಕೆ ಹೊರತು ತೀರಾ ವೈಯಕ್ತಿಕವಾದ ಪ್ರಶ್ನೆಗಳನ್ನು ಕೇಳಬೇಡಿ. ಈಗ ನಿಮ್ದೇನೋ ಗಂಡ ಹೆಂಡತಿದ್ದು ಸೆಕ್ಷುಯಲಿ ಕೆಲವೊಂದು ಪ್ರಾಬ್ಲಮ್ಗಳು ಇರ್ತವೆ. ಅದನ್ನು ನೀವು ನನ್ನ ಗಂಡ ಹಿಂಗೆ ನಾನು ಹಿಂಗೆ ಅಂತ ಹೇಳೋದಕ್ಕಿಂತ ಕಾಮದ ಬಗ್ಗೆ ಪ್ರಶ್ನೆ ಕೇಳ್ತೀನಿ ಗುರುಗಳೇ, ಹಿಂಗೆ ಹಿಂಗಿದ್ರೆ ಏನು ಮಾಡಬಹುದು ಏನು ಮಾಡಬಹುದು ಅಂದರೆ ಹೆಣ್ಣುಮಕ್ಳು ಏನು ಮಾಡಬಹುದು ಅಂತಂದಾಗ ಏನಾಗುತ್ತೆ, ಅದು ಎಲ್ರಿಗೂ ಅನ್ವಯ. ಆ ರೀತಿ ಉತ್ತರಗಳನ್ನು ಆಯ್ಕೆ ಮಾಡಿಕೊಡ್ತೀನಿ. ಕೆಲವೊಂದು ನಾನು ಕೊಟ್ಟಂಥ ಉತ್ತರ ಅದು ಸಾಮಾಜಿಕ ಉತ್ತರ, ವೈಯಕ್ತಿಕವಾಗಿ ನೀನು ಅದನ್ನು ಅಳವಡಿಸ್ಕೋ, ರಿಸಲ್ಟ್ ಸಿಕ್ಕಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡು. ನೇರವಾಗಿ ಬಂದು ಭೇಟಿ ಮಾಡಿದಾಗ ಅದಕ್ಕೆ ಏನೋ ಬೇರೆ ಪ್ರಾಬ್ಲಮ್ಗಳಿಗೆ ಹುಟ್ಕೊಳ್ಳೋದು ಕಾರಣಗಳು ಹುಡುಕಿದ ನಂತರ ಪರಿಹಾರ ಏನು ಅನ್ನೋದನ್ನು ಹೇಳ್ತೀನಿ. ಇಂಡಿವಿಜುವಲ್ ಆಗಿ ಆ ಒಂದು ಸಮಸ್ಯೆಗೆ ನೂರು ಜನ ಹೆಣ್ಮಕ್ಳು ಪ್ರಶ್ನೆ ಕೇಳಿದ್ರೆ ನೇರವಾಗಿ ಬಂದು ಭೇಟಿ ಮಾಡಿದಾಗ ನೂರು ರೀತಿ ಪರಿಹಾರಗಳು ಸಿಗ್ತವೆ ಹೊರತು ಒಂದೇ ರೀತಿ ಪರಿಹಾರಗಳು ಸಿಗೋದಿಲ್ಲ. ಆದ್ದರಿಂದ ಈ ರೀತಿ ಮಾಡಬೇಕು. ಓಕೆ, ಸೊ ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟು ವಿಡಿಯೋ ನೋಡಿದ್ದೀರಾ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.